ಎರಡು ಬೇರೆ ಬೇರೆ ನುಡಿಗಳಿಂದ ರೂಪಿತವಾದ ವಿಶಿಷ್ಟ ಅರ್ಥ ಕೊಡುವ ಶಬ್ದ ಸಮೂಹವನ್ನು ನುಡಿಗಟ್ಟು ಎನ್ನುವರು. ಈ ನುಡಿಗಟ್ಟು ಸಾಮಾನ್ಯವಾಗಿ ಮನುಷ್ಯನ ಅಂಗ ಉಪಾಂಗಗಳ ಕ್ರಿಯೆ ಪ್ರತಿಕ್ರಿಯೆಗಳನ್ನು ಒಳಗೊಂಡು ರೂಪಿತವಾಗಿರುತ್ತದೆ. ರಾಮಬಾಣ ಹುಸಿಯಾದ ಗುರಿತಪ್ಪದ. ಹಿತ್ತಾಳೆ ಕಿವಿ ಚಾಡಿಮಾತು ಕೇಳುವ. ಕಾಲಿಗೆ ಬುದ್ಧಿ ಹೇಳು ಪಲಾಯನ ಮಾಡು. ಕೈಚಳಕ ಚಾತುರ್ಯ ಮೋಸ. ಬೆನ್ನಿಗೆ ಚೂರಿ ಹಾಕು ದ್ರೋಹ ಮಾಡು. ಮೈ ತಣ್ಣಗಾಗು ಶಕ್ತಿಹೀನನಾಗು. ಜೋತು ಬೀಳು ಅನ್ಯರಿಗೆ ಭಾರವಾಗುವುದು. ಗಂಟಲು ಕಟ್ಟು ಮಾತು ಮೂಕವಾಗು. ತಲೆ ಹಾಕು ಅಧಿಕ ಪ್ರಸಂಗ ಮಾಡು. ಹಣೆಬರಹ ವಿಧಿಲಿಖಿತ. ಕಣ್ಣು ಕೆಂಪಗೆ ಮಾಡು ಕೋಪಗೊಳ್ಳು. ಮೀಸೆ ಮಣ್ಣಾಗು ಅವಮಾನ. ಅವಡುಗಚ್ಚು ಸಿಟ್ಟಿಗೇಳು. ಅವಡು ನುಡಿ ಮೋಸದ ಮಾತು. ತೊಡೆ ತಟ್ಟು ಸವಾಲು ಹಾಕು. ಮಂತ್ರವಿದ್ಯೆ ಮೋಡಿವಿದ್ಯೆ. ತಲೆಹೋಗು ಹೀನಾಯ ಸ್ಥಿತಿ. ಮೈಮರೆ ತಲ್ಲೀನನಾಗು. ಮೂಗು ಮುರಿ ಅಣಕಿಸು. ಒಣವೇದಾಂತ ಪ್ರಯೋಜನವಿಲ್ಲದ ಹಿತವಚನ. ಹೊಟ್ಟೆ ಉರಿ ಅಸೂಯೆ ಪಡು. ವಿಷ ಕಾರು ಅನಿಷ್ಟಕ್ಕೆ ತೊಡಗುವುದು. ಹೊಂಚು ಹಾಕು ಸಮಯ ಸಾಧಕನಾಗು. ಗದಾ ಪ್ರಹಾರ ನಾಶರೂಪದ ಏಟು. ಮೊರೆ ಹೋಗು ಆಶ್ರಯ ಬೇಡು. ಕೊನೆ ಉಸಿರೆಳೆ ಸಾವು. ನುಡಿಯ ಮಂಜು ತಂಪಾದ ಮಾತು. ದಾರಿ ತೋರು ಮಾರ್ಗದರ್ಶನ ಮಾಡು. ಬಯಲು ಭ್ರಾಂತಿ ಭ್ರಮೆ. ಕಣ್ತೆರೆ ಜ್ಞಾನೋದಯವಾಗು. ತಲೆಬಾಗು ಗೌರವ ಸೂಚಿಸು. ಡಂಗೂರ ಸಾರು ಪ್ರಚಾರ ಮಾಡು. ಹಲ್ಲು ಮಸೆ ವೈರತ್ವ ಸಾಧಿಸು. ಮೈಮುರಿ ಕಷ್ಟಪಡು. ಅಜಾತಶತ್ರು ಜನ್ಮತಃ ವೈರಿಗಳಿಲ್ಲದವನು. ಭಗೀರಥ ಪ್ರಯತ್ನ ಸರ್ವಪ್ರಯತ್ನ. ಪರದೆ ಬೀಳು ಮುಕ್ತಾಯ. ಅಂಗಲಾಚು ದೈನ್ಯದಿಂದ ಬೇಡು. ಆಕಾಶಕ್ಕೆ ಏಣಿ ಅಸಾಧ್ಯವಾದ ಕೆಲಸಕ್ಕೆ ಕೈಹಾಕು. ಉಸಿರು ಬಿಗಿಹಿಡಿ ಹೆದರು. ಒಂಟಿ ಕಾಲ ಮೇಲೆ ನಿಲ್ಲು ಆತುರ. ಕಬಂಧಬಾಹು ಬಿಗಿಯಾದ ಬಂಧನ. ಕೂಪಮಂಡೂಕ ಸಂಕುಚಿತ ಮನೋಭಾವ. ಗಾಳಿಗೋಪುರ ಕಲ್ಪನೆಗಳನ್ನು ಕಟ್ಟುವುದು. ತಣ್ಣೀರೆರಚು ಉತ್ಸಾಹ ಭಂಗ ಮಾಡು. ಮೀನಮೇಷ ತಡಮಾಡುವುದು. ರಾಮರಾಜ್ಯ ಸುಭಿಕ್ಷ ಸಮಾಜದ ಕಲ್ಪನೆ. ವೇದವಾಕ್ಯ ಮೀರಬಾರದ ಮಾತು. ಕೆಂಡಕಾರು ಕೋಪಗೊಳ್ಳು. ಮುಖಭಂಗ ಮಾಡು ಅವಮಾನಿಸು. ಹಿಂಗು ತಿಂದ ಮಂಗ ಕಂಗಾಲು ಪರಿಸ್ಥಿತಿ. ಹೊಳೆಯಲ್ಲಿ ಹುಣಸೆ ತೊಳೆ ವ್ಯರ್ಥ ಪ್ರಯತ್ನ. ನೆಲಗಟ್ಟು ಸ್ಥಿರವಾದ ನೆಲೆ.